ಇದು ಕೂಡ 450ರ ಸುಮಾರಿಗೆ, ಅಂದ್ರೆ ಲಾಡ್ಕನ್ನ ಗುಡಿಯನ್ನು ಕಟ್ಟಿದ್ರು ಅದರ ಸರಿಸುಮಾರಾಗಿ ಕಟ್ಟಿರುವಂತಹ ಒಂದು ಗುಡಿ ಮತ್ತು ಇದು ತುಂಬಾ ಹಳೆಯ ಗುಡಿ ಅಂತ ಕೂಡ ಸಾಕಷ್ಟು ಹೇಳಿದ್ದಾರೆ. badami Chalukya ರ ಒಂದು ಕಂಬಗಳೆಲ್ಲ ಈ ತರ ಸ್ಕ್ವೇರ್ಡ್ ಆಗಿರುತ್ತೆ. ಮತ್ತೆ ಸಾಕಷ್ಟು ಕಂಬಗಳ ಮೇಲೆ ಯಾವುದೇ ಒಂದು ಉಬ್ಬು ಶಿಲ್ಪದ ರಚನೆ ಕೂಡ ಇರಲ್ಲ. ಆನೆ ಮತ್ತೆ ಹಸು ಈ ಎರಡರ ಮಿಶ್ರಣದಿಂದ ಮಾಡಿರುವಂತಹ ಒಂದು ಉಬ್ಬು ಶಿಲ್ಪ ಈ ಸ್ಥಳದಲ್ಲಿ ಕಟ್ಟಿರುವಂತಹ ಕೊನೆಯ ಗುಡಿ ಇದಾಗಿದೆ ಅಂತ ಕೂಡ ಹೇಳಿದ್ದಾರೆ. ಗೆಳೆಯರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಐಹೊಳೆನಲ್ಲಿರೋ ಮತ್ತೊಂದು ಪ್ರಮುಖವಾದ ಒಂದು ಗುಡಿಯ ಸಮೂಹ ನನ್ನಿಂದ ನೀವು ನೋಡ್ಬೋದು. ಇದನ್ನ ಕೊಂತಿ ಗುಡಿಯ ಸಮೂಹ ಅಂತಾನೆ ಕರೀತಾರೆ. ಇಲ್ಲಿ ಸುಮಾರು 4 ಗುಡಿಗಳಿದೆ. ಮತ್ತೆ ಇದರ ಒಂದು ವೈಶಿಷ್ಟ್ಯತೆ ಏನಂದ್ರೆ, ಸಾಧಾರಣವಾಗಿ ಏನಾದ್ರು ನಾವು karnataka ದ ಒಂದು ವಾಸ್ತುಶೈಲಿಗಳ ಬಗ್ಗೆ ಮಾತಾಡೋದಾದ್ರೆ, ನಾವು ಈ ಒಂದು ಪ್ರದೇಶದಲ್ಲಿ ಲಾಡ್ಕನ್ ಅಂದ್ರೆ ನಮ್ಮ ಒಂದು ದುರ್ಗಾ ಗುಡಿಯ ಒಂದು ಸಂಕೀರ್ಣ ಏನಿದೆ ಅದರಲ್ಲಿ ಲಾಡ್ಕನ್ ಗುಡಿ ಬಂದು 450ನೇ ಇಸ್ವಿನಲ್ಲೇ ಕಟ್ಟಲಾಗಿದೆ ಅಂತ ಸಾಕಷ್ಟು ಇತಿಹಾಸಕಾರರು ಹೇಳಿದ್ದಾರೆ. ಇನ್ನಷ್ಟು ಇತಿಹಾಸಕಾರರು ಊಹಿಸಿದಂಗೆ ಈ ಒಂದು ಕೊಂತಿ ಗುಡಿಯ ಒಂದು ಸಮೂಹ ಇದೆಯಲ್ಲ, ಇದು ಕೂಡ 450ರ ಸುಮಾರಿಗೆ, ಅಂದ್ರೆ ಲಾಡ್ಕನ್ನ ಗುಡಿಯನ್ನು ಕಟ್ಟಿದ್ರು ಅದರ ಸರಿಸುಮಾರಾಗಿ ಕಟ್ಟಿರುವಂತಹ ಒಂದು ಗುಡಿ ಮತ್ತು ಇದು ತುಂಬಾ ಹಳೆಯ ಗುಡಿ ಅಂತ ಕೂಡ ಸಾಕಷ್ಟು ಹೇಳಿದ್ದಾರೆ. ಸೊ ಬನ್ನಿ, ಇಲ್ಲಿ 4 ಗುಡಿಗಳನ್ನು ನಿಮಗೆ ಚರ್ಚೆ ಮಾಡ್ತೀನಿ. ಸೊ ಈ ಗುಡಿನಲ್ಲಿ ನೀವು ಹೊರಗಡೆ ಇರುವಂತಹ ಕಂಬಗಳು ನೋಡ್ಬೋದು. ಈ ಕಂಬಗಳ ಒಂದು ರಚನೆಯಲ್ಲಿ ನೀವು ಸರಿಯಾಗಿ ನೋಡಿದ್ರೆ ನೀವು ದುರ್ಗಾ ಗುಡಿಯ ಒಂದು ಕಾಂಪ್ಲೆಕ್ಸ್ ನಲ್ಲಿ ಕೂಡ ಇದೇ ತರನೇ ಇರುತ್ತೆ. ಅಂದ್ರೆ ಕಂಬಗಳಲ್ಲಿ ಬಂದು ಸಾಕಷ್ಟು ಉಬ್ಬು ಶಿಲ್ಪಗಳನ್ನ ನೀವು ಕಾಣ್ಬೋದಾಗಿದೆ. ಸೊ ಹಾಗಾಗಿ ಇದನ್ನ ಸಾಕಷ್ಟು ಇತಿಹಾಸಕಾರರು ಹೇಳೋ ಪ್ರಕಾರ ಬಂದು ಇದು ತುಂಬಾ ಒಂದು ಹಳೆಯ ಗುಡಿ, ಅಂದ್ರೆ ಒಂದು 450 500ನೇ ಇಸ್ವಿಯ ಸುಮಾರಿಗೆ ಕಟ್ಟಿರುವಂತ ಗುಡಿ ಅಂತ ಕೂಡ ಸಾಕಷ್ಟು ಜನ ಹೇಳ್ತಾರೆ. ಇನ್ನು ಈ ಒಂದು ತೆರೆದ ಮಂಟಪವನ್ನು ಕೂಡ ನೋಡ್ಬೋದು. ಸುಮಾರು 6 ಒಂದು ಕಂಬಗಳು ನೀವಿಲ್ಲಿ ಕಾಣ್ಬೋದಾಗಿದೆ. ಒಂದು ಮುಂಭಾಗದಲ್ಲಿ 6 ಕಂಬಗಳನ್ನ ನಾವು ಕಾಣ್ಬೋದಾಗಿದೆ. ಈ ಒಂದು ಗರ್ಭಗುಡಿ ಏನಿದೆಯೋ ಈ ಗರ್ಭಗುಡಿಯ ಒಂದು ಬದಿಗೆ, ಈ ಒಂದು ಬದಿಗೆ 3 ಕಂಬಗಳು, 3 ಕಂಬಗಳು ಆ ರೀತಿ ಒಂದು ರಚನೆಗಳನ್ನ ಮಾಡಿದ್ದಾರೆ ಈ ಒಂದು ಮಂಟಪದಲ್ಲಿ. ಈ ಕಡೆಯಲ್ಲೂ ಕೂಡ ಅಂದ್ರೆ ಒಟ್ಟಾರೆ ನಿಮ್ಗೆ 18 ಕಂಬಗಳನ್ನ ನೀವು ಒಳಗಡೆ ಕಾಣ್ಬೋದಾಗಿದೆ. ಮತ್ತೆ ಇನ್ನೊಂದು ತುಂಬಾ ವಿಶಿಷ್ಟವಾದ ಒಂದು ರಚನೆಯನ್ನ ನೋಡ್ಬೋದು. ಈ ಹೆಬ್ಬಾಗಿಲನ್ನು ನೀವು ನೋಡಿ, ಇದು ಯಾಳಿದ ಒಂದು ಹೆಬ್ಬಾಗಿಲಿದು, ತುಂಬಾ ಪುರಾತನದ್ದು. ಬಹುಶಃ ಇತಿಹಾಸಕಾರರು ಇದ್ರ ಬಗ್ಗೆ ಹೆಚ್ಚಿನ ಬೆಳಸು ಚೆಲ್ಲಬೇಕು. ಯಾಕೆಂದ್ರೆ ಭಾರತದಲ್ಲಿ ಒಂದು ಯಾಳಿಯ ಒಂದು ಕಲ್ಪನೆ ಅಥವಾ ಯಾಳಿಯ ಒಂದು ರಚನೆಗಳು ಶಿಲ್ಪಗಳಲ್ಲಿ ಮೂಡು ಬಂದಿದ್ದು ಯಾವಾಗ ಅಂದ್ರೆ ಸಾಕಷ್ಟು ಇತಿಹಾಸಕಾರರು ಹೇಳೋದು ಕಲ್ಯಾಣದ Chalukya ರ ಕಾಲದಲ್ಲಿ ಯಾಳಿಯ ಒಂದು ಕಲ್ಪನೆಯ ಒಂದು ರೂಪ ಶಿಲ್ಪಗಳಲ್ಲಿ ಮೂಡು ಬಂದಿರೋದು ಸಾಕಷ್ಟು ಜನ ಹೇಳಿದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಈಗ badami Chalukya ರ ಒಂದು ಅತಿ ಪುರಾತನವಾದ ದೇಗುಲದಲ್ಲೂ ಕೂಡ ಯಾಳಿಯ ರಚನೆ ಇದೆ. ಅದು ಕೂಡ ಏನು ಅಂದ್ರೆ ನಿಮ್ಮ ಹೆಬ್ಬಾಗಿಲ ಮೇಲೆ ಇರೋ ಕಾರಣ ಬಂದು ಯಾಳಿಯ ಪರಿಕಲ್ಪನೆ ಕೂಡ badami ಚಾಲುಕ್ಯರೇ ಹುಟ್ಟಾಕಿದ್ದು ಅನ್ನೋದು ಅಂದ್ರೆ ಕೂಡ ಅದರಲ್ಲಿ ಯಾವುದು ತಪ್ಪಾಗಲ್ಲ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸೊ ಈ ಗುಡಿನ ನೋಡ್ಬೋದು ನೀವು. ಈ ಒಂದು ದ್ವಾರಪಟ್ಟಿಕೆ ಏನಿದೆ ಇದ್ರ ಮೇಲೆ ಬಂದು ಶಿಖರಗಳ ಒಂದು ಶಿಖರ ಗೋಪುರಗಳ ಒಂದು ರಚನೆಗಳು ಕೂಡ ಸುಂದರವಾಗಿ ಕೆತ್ತಿದ್ದಾರೆ. ಇದ್ರ ಜೊತೆಗೆ ನಿಮಗೆ ಆ ಕಡೆ ಈ ಕಡೆ ನಿಮಗೆ ದ್ವಾರಪಾಲಕರ ಒಂದು ಉಬ್ಬು ಶಿಲ್ಪ ಕೂಡ ಸೊಗಸಾಗಿ ಕೆತ್ತಿದ್ದಾರೆ. ಸೊ ಇದು badami ಚಾಲುಕ್ಯರ ಒಂದು ಕಟ್ಟಡ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಏನಂದ್ರೆ ಇದೊಂಥರ ಸ್ಕ್ವೇರ್ಡ್ ಕಂಬಗಳಿದು. ಸಾಧಾರಣವಾಗಿ ಕಲ್ಯಾಣದ ಚಾಲುಕ್ಯರ ಒಂದು ಕಂಬಗಳು ಬಂದು ನಿಮಗೆ ಲೇತ್ ಟರ್ನ್ ಅಂತ ನಾವೇನು ಹೇಳ್ತೀವೋ ಆ ಥರ ರಚನೆ ಆದರೆ badami ಚಾಲುಕ್ಯರ ಒಂದು ಕಂಬಗಳೆಲ್ಲ ಈ ಥರ ಸ್ಕ್ವೇರ್ಡ್ ಆಗಿರುತ್ತೆ. ಮತ್ತೆ ಸಾಕಷ್ಟು ಕಂಬಗಳ ಮೇಲೆ ಯಾವುದೇ ಒಂದು ಉಬ್ಬು ಶಿಲ್ಪದ ರಚನೆ ಕೂಡ ಇರಲ್ಲ. ಸ್ನೇಹಿತರೆ, ನೀವು karnatakasamrajyada ಒಂದು ರಾಜಧಾನಿ hampiನಲ್ಲಿ ಈ ಬಗೆಯ ಒಂದು ಉಬ್ಬು ಶಿಲ್ಪವನ್ನು ಸಾಕಷ್ಟು ಕಡೆ ನೋಡಿರ್ತೀರಿ. ಇದರ ವಿಶೇಷತೆ ಏನಂದ್ರೆ ಇದು ಎರಡು ಪ್ರಾಣಿಗಳನ್ನ ಸಂಯೋಜಿಸಿ ಮಾಡಿರುವಂತ ಉಬ್ಬು ಶಿಲ್ಪ. ನೀವು ಒಂದು ಕಡೆ ನೋಡಿದ್ರೆ ಇದು ನೋಡ್ಬೋದು, ಈ ಕಡೆ ನೋಡಿದ್ರೆ ಇದೊಂದು ಆನೆ, ಇದು ಹೀಗ್ ನೋಡಿದ್ರೆ ಇದು ಹಸು. ಆನೆ ಮತ್ತೆ ಹಸು ಈ ಎರಡರ ಮಿಶ್ರಣದಿಂದ ಮಾಡಿರುವಂತ ಒಂದು ಉಬ್ಬು ಶಿಲ್ಪ. ಹಾಗಾಗಿ ಇದೇನ್ ನಮಗ್ ತೋರುತ್ತೆ ಅಂದ್ರೆ vijayanagara ಅಥವಾ ಹಿಂದಿನ hoysala ಇರ್ಬೋದು, ಕಲ್ಯಾಣದ chalukya ಇರ್ಬೋದು, ಹೀಗೆ ಬೇರೆ ಬೇರೆ ರಾಜಮನೆತನಗಳಲ್ಲಿ ಏನಾದ್ರೂ ಈ ಬಗೆಯ ಉಬ್ಬು ಶಿಲ್ಪ ಕಂಡು ಬಂದ್ರೆ ಅದಕ್ಕೆ ಪ್ರೇರೇಪಣೆ ಕೂಡ ನಮ್ಮ badami ಚಾಲುಕ್ಯರಾಗಿದ್ರು. ಯಾಕೆಂದ್ರೆ ನಾನೀಗಾಗ್ಲೇ ಹೇಳ್ದಂಗೆ ಇದು ಅತಿ ಪುರಾತನವಾದ ದೇಗುಲ. ಸೊ ಹಾಗಾಗಿ ನೀವೇನ್ ಭಾವಿಸ್ಬೋದು ಅಂದ್ರೆ ಈ ಬಗೆಯ ಉಬ್ಬು ಶಿಲ್ಪಗಳು ಬೇರೆ ಬೇರೆ ರಾಜಮನೆತನಗಳ ಕಟ್ಟಡಗಳಲ್ಲಿ ಏನೋ ಸಿಕ್ಕಿದ್ರೆ ಅದಕ್ಕೆ ಪ್ರೇರೇಪಣೆ ಕೂಡ ನಮ್ಮ ಚಾಲುಕ್ಯರೇ ಅನ್ನೋದು ಕೂಡ ಗೊತ್ತಾಗತ್ತೆ. ಅದರಲ್ಲೂ badami ಚಾಲುಕ್ಯರು. ಈಗ ಕೊಂತಿ ಗುಡಿಯ ಸಂಕೀರ್ಣದಲ್ಲಿರುವ ಮೂರನೇ ಗುಡಿನಲ್ಲಿದ್ದೀವಿ. ನೀವು ನನ್ನ ಹಿಂದೆ ನೋಡ್ಬೋದು, ಇದು ಮಹಿಷಾಸುರ ಮರ್ದಿನಿಯ ಒಂದು ಉಬ್ಬು ಶಿಲ್ಪ. ಸೊ ಇದೇ ರೀತಿ ಬಂದು ಮತ್ತೆ ಈ ಕಡೆ ಭಾಗದಲ್ಲೂ ಕೂಡ ಮಹಿಷಾಸುರ ಮರ್ದಿನಿಯ ಉಬ್ಬು ಶಿಲ್ಪವನ್ನು ಕೆತ್ತಲಾಗಿದೆ. ತುಂಬಾ ಸೂಕ್ಷ್ಮವಾಗಿ ಕೆತ್ತಿರುವಂತಹ ಉಬ್ಬು ಶಿಲ್ಪ ಇದು. ಇದು ಕೊಂತಿ ಗುಡಿಯ ಮೂರನೇ ಸಂಕೀರ್ಣದ ಒಂದು ಗರ್ಭಗುಡಿಯ ಒಂದು ಸ್ಥಳದಲ್ಲಿದ್ದೀವಿ. ಸೊ ಇದು ಕೂಡ ಬಾಗಿಲವಾಡ ತುಂಬಾ ಒಂದು ಸುಂದರವಾಗಿ ಕೆತ್ತಿರುವಂತಹ ಬಾಗಿಲವಾಡ. ಆದರೆ ಇವತ್ತಿನ ಒಂದು ದಿನಕ್ಕೆ ಈ ಒಂದು ಗರ್ಭಗುಡಿಯ ಒಳಗಡೆ ಯಾವುದೇ ಒಂದು ಉಬ್ಬು ಶಿಲ್ಪ ಕೂಡ ಇಲ್ಲ ಇವತ್ತಿಗೆ. ಮತ್ತೆ ಒಂದು ಸ್ವಾರಸ್ಯಕರವಾದ ವಿಷಯ ಏನಂದ್ರೆ, ಹಿಂದಿನ ಕಾಲದಲ್ಲಿ ಈಗ ಬಾವಿಗಳನ್ನ ಯಾವ ರೀತಿ ಎತ್ತಾಕ್ತಿದ್ರು ಅಂತ ನೀವು ನೋಡ್ಬೋದು. ಇಲ್ಲಿ ತೂತ್ಕೊಂಡು ಮಾಡಿರೋ ನೋಡಿ.
ಸೊ ಈ ಸ್ಥಳದಲ್ಲಿ ಆಕ್ಚುಲಿ ಇದನ್ನ ಏನು ಬಾಗಿಲನ್ನ ಕೂಡ್ಸೋದಕ್ಕೆ ಅಂತ ಮಾಡಿರುವಂಥ ಒಂದು ಹೋಲ್ಸ್ಗಳನ್ನ ಕೂಡ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಮೂರನೇ ಗುಡಿಯ ಪ್ರಮುಖ ಆಕರ್ಷಣೆ ಕೂಡ ಈ ಒಂದು ಪ್ರವೇಶ ದ್ವಾರದ ಏನಿದೆ ಅದ್ರ ಮುಂದೆ ಕೆತ್ತಿರುವಂಥ ಒಂದು ಬೃಹತ್ ಗಾತ್ರದ ಒಂದು ಉಬ್ಬು ಶಿಲ್ಪಗಳನ್ನ ನೀವು ನೋಡ್ಬೋದು. ಇವೆಲ್ಲ ಒಂದು ಮಿಥುನ ಮತ್ತೆ ಮೈಥುನದ ಶಿಲ್ಪಗಳು ಹಾಗೂ ತುಂಬಾ ಸುಂದರವಾಗಿ ಕೆತ್ತಿದ್ದಾರೆ. ಹಾಗಾಗಿ ನಮ್ಗೆ ಇಲ್ಲೇ ಗೊತ್ತಾಗತ್ತೆ ಇದು ನಮ್ಮ ಲಾಡ್ಕನ್ ಅಥವಾ ದುರ್ಗಾ ಗುಡಿ ಅಂತ ಏನಿದೆ ಐಹೊಳೆನಲ್ಲಿ, ಅವಕ್ಕೆಲ್ಲ ಮೂಲ ಪ್ರೇರೇಪಣೆ ಈ ಗುಡಿನೇ ಆಗಿದೆ ಅನ್ನೋದಕ್ಕೆ ಕೂಡ ಸಾಕಷ್ಟು ಇದು ಉದಾಹರಣೆ ಥರ ನಮಗೆ ಕಾಣಿಸ್ತಾ ಇದೆ. ಸೊ ಇದ್ರ ನಂತರ ನೀವು ಈ ನಾಲ್ಕನೇ ಗುಡಿ ಏನಿದೆ, ಈ ಗುಡಿಯನ್ನ ಸಾಕಷ್ಟು ಇತಿಹಾಸಕಾರರು ಹೇಳಿರೋ ಪ್ರಕಾರ ಬಂದು ಈ ಸ್ಥಳದಲ್ಲಿ ಕಟ್ಟಿರುವಂತ ಕೊನೆಯ ಗುಡಿ ಇದಾಗಿದೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ rashtrakuta ರ ಒಂದು ಶಾಸನ ಕೂಡ ಇದೆ. ನೀವು ನೋಡಿ, ಈ ಒಂದು ಕಲ್ಲು ಏನಿದೆ ಮತ್ತು ಈ ಒಂದು ಕಲ್ಲು ಏನಿದೆ ಎರಡು ಬೇರೆ ಬೇರೆ ಕಲ್ಲುಗಳು. ಇದ್ರ ಕಲರೇ ಬೇರೆ ಬೇರೆ, ಬಣ್ಣನೇ ಬೇರೆ ಇದೆ. ಹಾಗಾಗಿ ಒಂದೇನು ಅರ್ಥ ಆಗತ್ತೆ ಅಂದ್ರೆ, ಹಿಂದಿನ ಕಾಲದಲ್ಲಿ rashtrakuta ರು ಏನು ಈ ಒಂದು ಶಾಸನವನ್ನ ಹಾಕ್ಸಿದ್ರು, ಇವರು ಬೇರೆ ಪ್ರದೇಶದಲ್ಲಿ ಸಿಕ್ಕಂತ ಈ ಒಂದು ಕಲ್ಲನ್ನ ಬಳಸಿ ಈ ಒಂದು ಲಿಪಿಕಾರನಿಗೆ ಈ ಶಾಸನವನ್ನ ಕೆತ್ತೋದಕ್ಕೆ ಅಂತ ಹೇಳಿ, ಆಮೇಲೆ ಮುಂದಿನ ದಿನಗಳಲ್ಲಿ ಬಂದು ಬೇರೆ ಸ್ಥಳದಿಂದ ಬಂದು ಈ ಶಾಸನವನ್ನು ತಂದು ಇಲ್ಲಿ ಇಟ್ಟಿರೋ ಸಾಧ್ಯತೆಗಳೇ ಹೆಚ್ಚಾಗಿದೆ. ಮತ್ತು ಈ ಒಂದು ಶಾಸನದ ಮೇಲ್ಭಾಗ ನೋಡ್ಬೋದು. ಸೊ ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪವನ್ನು ಕೂಡ ಕೆತ್ತಲಾಗಿದೆ. ಇದು ನನಗೆ ತಿಳಿದ ಮಟ್ಟಿಗೆ ಇದೊಂದು ದಾನ ಶಾಸನ ಆಗಿದೆ. rashtrakuta ರ ಕಾಲದಲ್ಲಿ ಕೊಟ್ಟಂತ ಒಂದು ದಾನದ ವಿವರಗಳನ್ನು ಒಳಗೊಂಡಂತ ಶಾಸನ ಇದು. ಬನ್ನಿ ಈಗ ನಾಲ್ಕನೇ ಒಂದು ಗುಡಿ ಏನಿದೆ, ನಾಲ್ಕನೇ ಗುಡಿ ಒಳಗಡೆ ಹೋಗೋಣ. ಸೊ ಇದು ಬಹುಶಃ rashtrakuta ರ ಕಾಲದಲ್ಲಿ ಕಟ್ಟಿಸಿರೋ ದೇಗುಲ ಕೂಡ ಇದ್ರೂ ಇರಬಹುದು. ಯಾಕೆಂದ್ರೆ ನೋಡಿ, ಈ ಬಗ್ಗೆ ಒಂದು ಈ ಒಂದು ಗುಡಿಯ ಒಂದು ಈ ನಾಲ್ಕು ಗುಡಿಗಳಲ್ಲಿ ಇದೊಂದೇ ಒಂದು ಗುಡಿನಲ್ಲಿ ಮಾತ್ರ ಈ ಒಂದು ಲೇತ್ ಟರ್ನ್ಡ್ ಕಂಬ ಇರೋದು. ಅದು ಕೂಡ ತುಂಬಾ ಬೃಹತ್ ಗಾತ್ರದ ಕಂಬ. ನೀವು ನೋಡ್ಬೋದು, ಇಷ್ಟು ದೊಡ್ಡದು ಒಂದು ಕಂಬ ಇದೆ ಇದು. ಸ್ನೇಹಿತರೆ, ಈಗ ಇದಾಗಿತ್ತು ಕೊಂತಿ ಗುಡಿಯ ಬಗ್ಗೆ ಸಾಕಷ್ಟು ಮಾಹಿತಿಗಳು. ಮುಂದಿನ ಸಂಚಿಕೆಯಲ್ಲಿ ನಮ್ಮದೇ ಐಹೊಳೆಯ ಮತ್ತೊಂದು ಒಂದು ಹೊಸ ಗುಡಿಯನ್ನು ನಿಮಗೆ ಪರಿಚಯ ಮಾಡಿಸ್ಕೊಡೋದಿದ್ದೇನೆ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.